ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ Vlog ಬಂದ್ಬಿಟ್ಟು ಗುರುವಾರದ Vlog ಆಗಿರುತ್ತೆ. ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋನ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಗುರುವಾರ ಅಲ್ವಾ, ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆ ಮುಂದೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಹೂವಿಟ್ಟು ಈಗ ದೇವ್ರ ಮನೆಗೆ ಬಂದಿದ್ದೀನಿ. ಹಾಗೆ ದೀಪಗಳೆಲ್ಲ ಕೂಡ ಇವತ್ತೇ ತೊಳ್ಕೊಂಡೆ. ಹಿಂದಿನ ಏನೇನು ತೊಳೆದಿರ್ಲಿಲ್ಲ, ಬೆಳಿಗ್ಗೆ ತೊಳ್ಕೊಂಡಿದ್ದೆ. ಯಾಕೆಂದ್ರೆ ಬರೀ ದೀಪಗಳಲ್ವ, ನನಗೆ ಜಾಸ್ತಿ ಏನಿರಲ್ಲ ನಮ್ಮ ಮನೇಲಿ ದೇವ್ರ ಪಾತ್ರೆಗಳೆಲ್ಲ ತುಂಬ ಕಮ್ಮಿ ಇರುತ್ತೆ. ಹಾಗಾಗಿ ಬೆಳಗ್ಗೆನೆ ತೊಳ್ಕೊಂಡೆ. ಎಲ್ಲ ತೊಳ್ಕೊಂಡು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡಿ, ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಸಪ್ರೇಟಾಗಿ ಇಟ್ಟು ಪೂಜೆ ಮಾಡ್ತೀನಿ ರಾಯರ ಫೋಟೋನ ಎಲ್ಲ ಈ ರೀತಿಯಾಗಿ ನಿಮಗೆ ಗೊತ್ತಿದೆ. ಹಾಗಾಗಿ ಪೂಜೆ ಎಲ್ಲ ಮುಗೀತು, ಪೂಜೆನೂ ಆಯಿತು. ಹಾಗೆ ಮಕ್ಕಳನ್ನು ಕೂಡ ಎದ್ದಿದ್ರು, ಅವ್ರಿಗೂ ಕೂಡ ಇವತ್ತು ಬೆಳಗ್ಗೆನೆ ಸ್ನಾನ ಮಾಡಿಸ್ಬಿಟ್ಟೆ ತಲೆಗೆ ಇಬ್ಬರಿಗೂ ಕೂಡ. ಹಾಗಾಗಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಲ್ಲಿಸಿದ್ದೆ, ಬೇಗ ಒಣಗ್ಬಿಡುತ್ತೆ ಕೂದಲು ಅಂದ್ಬಿಟ್ಟು. ಹಾಗೆ ಮನೆಯಲ್ಲೇ ಒಳಗಡೆನೆ ಬಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಇನ್ನೂ ತ್ಯಾವ ಇರುತ್ತೆ, ಒಂಚೂರು ಬೇಗ ಒಣಗಿಸ್ಬಿಟ್ರೆ ಓಕೆ, ಇಲ್ಲಾಂದ್ರೆ ಬೇಗನೆ ಶೀತ ಆಗ್ಬಿಡುತ್ತೆ ಮಕ್ಳಿಗೆ. ಹಂಗೂ ನಾನು ಇವಾಗ ಈ ನಡುವೆ ಸ್ವಲ್ಪ ಕಮ್ಮಿನೇ ತಲೆಗೆಲ್ಲ ಸ್ನಾನ ಮಾಡಿಸೇ ಇರಲಿಲ್ಲ. ಜ್ವರ ಬಂದಿತ್ತು ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಆಗ್ಬಿಟ್ಟಿತ್ತು. ಡಾಕ್ಟ್ರು ಕೂಡ ಹಾಗೆ ಹೇಳಿದ್ರು, ಮಾಡ್ಸೋಕ್ಕೆ ಹೋಗ್ಬೇಡಿ ಇನ್ನ ಅಂತ ಅಂದ್ಬಿಟ್ಟು. ಅವ್ರನ್ನ ಕೇಳ್ಕೊಂಡು ಅವ್ರು ಇವಾಗ ಮಾಡಿಸಿ ಅಂದಾಗ ಇವಾಗ ಇವಾಗ ಮಾಡಿಸಿರೋದು ಅವ್ರಿಗೆ ತುಂಬ ದಿನ ಆಗಿತ್ತು. ಹಾಗೆ ನನ್ನ ಕೂದಲಂತೂ ಬೆಳಿಗ್ಗೆ ಸ್ನಾನ ಮಾಡಿಸಿದ್ದೇನೋ, ಇನ್ನೂ ಆರೇ ಇರಲಿಲ್ಲ. ನಾನಂತೂ ಒಂದ್ ದಿವಸನೂ ಕೂಡ ಕೂದಲನ್ನ ಆರಿಸ್ಕೊಳೋದೇ ಇಲ್ಲ, ಹಾಗೆ ಬಿಟ್ಬಿಟ್ಟಿರ್ತೀನಿ, ಫ್ರೀ ಆರಿಸ್ಬಿಟ್ಟಿರ್ತೀನಿ ಅಲ್ವಾ, ಜಸ್ಟ್ ಒಂದು ಕ್ಲಿಪ್ ಹಾಕಿ ಹಾಗೆ ಆರ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಆರಿಸ್ಕೊಂಡು ಹೆಂಗೋ ಇದ್ನಲ್ಲ ಬಿಸಿಲಲ್ಲಿ ಅಂತ ಅಂದ್ಬಿಟ್ಟು ಬಿಸಿಲು ನಿಂತ್ಕೊಂಡ್ಬಿಟ್ರೆ ಬೇಗನೆ ಆರ್ಕೊಬಿಡುತ್ತೆ. ಆರಿಸ್ಕೊಂಡು ಮತ್ತೆ ಹಾಗೆ ಇಬ್ರು ಕೂಡ ಬಟ್ಟೆ ಹಾಕಿ ಅವ್ರಿಗೆ ಕ್ರೀಮು ಮತ್ತೆ ಸೋಪು ಎಲ್ಲ ಬುಕ್ ಮಾಡಿದ್ದೆ. ಯಾವಾಗಲೂ ಕೂಡ ನಾನು ಅವ್ರಿಗೆ ಯೂಸ್ ಮಾಡ್ತಾರಂಥ ಪ್ರಾಡಕ್ಟ್ಸ್ ಬಂದ್ಬಿಟ್ಟು ಹಿಮಾಲಯ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇದ್ದು. ಈ ಸಲ ಏನು ಮಾಡಿದೆ ನಾನು, ಹಿಮಾಲಯನ ಬಿಟ್ಟು ಬೇರೆ ಪ್ರಾಡಕ್ಟ್ಸ್ನ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಮಾಅರ್ತ್ ಪ್ರಾಡಕ್ಟ್ಸ್ನ ನಾನು ಆರ್ಡರ್ ಮಾಡಿದ್ದೆ ಆನ್ಲೈನಲ್ಲಿ. ಹಂಗೂ ಆಫರ್ ಕೂಡ ಇತ್ತು ನನಗೆ, ಹಾಗಾಗಿ ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಅದು ಖಾಲಿ ಆಗಿಬಿಟ್ಟಿತ್ತು, ಹಿಮಾಲಯ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಮಮಾಅರ್ತ್ ಇವತ್ತಿಂದ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಾಡಕ್ಟ್ಸ್ ಎಲ್ಲನೂ ಕೂಡ ಓಪನ್ ಮಾಡ್ತಿದ್ದೆ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಇದನ್ನು ತರಿಸಿರೋದು. ಮಮಾಅರ್ತಿಂದ ನಾನು ಯಾವತ್ತೂ ಕೂಡ ಯಾವ ಪ್ರಾಡಕ್ಟ್ ಕೂಡ ಇದಕ್ಕೂ ಇದುವರೆಗೂ ನಾನು ಯೂಸ್ ಮಾಡಿಲ್ಲ. ಫಸ್ಟ್ ಟೈಮ್ ಇದನ್ನು ತರಿಸಿದ್ದೀನಿ. ಚೆನ್ನಾಗಿರುತ್ತೆ, ನಾವು ಟ್ರೈ ಮಾಡೋಣ ನೋಡೋಣ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಲೋಷನು ಮತ್ತು ಒಂದು ಫೇಸ್ ಕ್ರೀಮು, ಸೋಪ್ ಇಷ್ಟೇ ತರಿಸಿದೆ, ಶಾಂಪು ಏನು ತರಿಸಿಲ್ಲ.
ಬರೀ ಇಷ್ಟು ಮಾತ್ರ ತರಿಸಿ ನೋಡೋಣ ಅಂತ ಅಂದ್ಬಿಟ್ಟು ಹೇಗಿರುತ್ತೆ ಅಂತೆಲ್ಲ ಕೂಡ ಒಟ್ಟಿಗೆ ಏನಕ್ಕೆ ಅಂತ. ಆ್ಯಕ್ಚುಲಿ ಬರೀ ಲೋಷನ್ ತರ್ಸೋಣ ಅಂತಲೇ ನಾನು ಅಂದ್ಕೊಂಡಿದ್ದಿದ್ದು. ಬಟ್ ನೋಡೋಣ, ಕ್ರೀಮು ಸೋಪನ್ನು ಕೂಡ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಫೇಸ್ ಕ್ರೀಮ್ ಟ್ರೈ ಮಾಡ್ತಿರೋದು ನನ್ನ ಮಕ್ಕಳಿಗೆ. ಜಸ್ಟ್ ಲೋಷನ್ ಅಪ್ಲೈ ಮಾಡ್ತಿದ್ದೆ, ಫೇಸ್ಗೂ ಬಾಡಿಗೆಲ್ಲ ಒಂದೇ ಲೋಷನ್ನೇ ಅಪ್ಲೈ ಮಾಡ್ತಾಯಿದ್ದು ನಾನು, ಸಪ್ರೇಟ್ ಸಪ್ರೇಟ್ ಏನಿಲ್ಲ. ಈ ಸಲ ಬಟ್ ಸಪ್ರೇಟ್ ಸಪ್ರೇಟಾಗಿ ತರಿಸಿದ್ದೀನಿ. ನೋಡಿದ್ನಲ್ಲ ಅವ್ರ ವೆಬ್ಸೈಟಲ್ಲಿ ಎಲ್ಲ ಇತ್ತಲ್ವಾ ಅಂತ ಅಂದ್ಬಿಟ್ಟು. ಸ್ಮೆಲ್ ಒಂಚೂರು ಮೈಲ್ಡಾಗೆ ಇತ್ತು ಅಂತ ಓವರಾಗಿ ಏನು ಇರಲಿಲ್ಲ, ಚೆನ್ನಾಗು ಅಂತಲೂ ಏನಿರಲಿಲ್ಲ, ಮೈಲ್ಡಾಗಿ ಓಕೆ. ಹಾಗಾಗಿ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ, ನೋಡಬೇಕು. ಹಿಮಾಲಯ ಪ್ರಾಡಕ್ಟ್ ನಮಗೆ ಹೇಗೆ ಅಂತಂದರೆ ಅದರಿಂದ ರಿಸಲ್ಟ್ ಅಂತೂ ಏನೂ ಸಿಗಲಿಲ್ಲ, ಬಟ್ ಏನು ಕೂಡ ಅದರಿಂದ ನಮಗೆ ಅಂದರೆ ಆ ಥರ ತೊಂದರೆ ಏನಾಗಲಿಲ್ಲ. ಸ್ಕಿನ್ ರ್ಯಾಷಸ್ ಆಗಿರ್ಬೋದು, ಸ್ಕಿನ್ನೆಲ್ಲ ಆ ಥರ ಎಲ್ಲ ಏನು ಬರಲಿಲ್ಲ, ಅಡ್ಜಸ್ಟ್ ಆಗಿತ್ತು, ಸ್ಕಿನ್ಗೆ ಏನಿರಲಿಲ್ಲ. ಅಂದರೆ ಇವಾಗ ಏನೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ ಏನು ಅಂತಂದರೆ ಏನು ಹಚ್ಚಿದ್ರು ಕೂಡ ಮಕ್ಕಳು ಹುಟ್ಟಿದಾಗಿಂದ ಹೇಗಿರ್ತಾರೋ ಹಾಗೇ ಇರ್ತಾರೆ. ಪ್ರಾಡಕ್ಟ್ಸಿಂದ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಸ್ಕಿನ್ನ ನಾವು ಹೆಲ್ತಿಯಾಗಿ ಇಟ್ಕೋಬೇಕಲ್ವಾ, ಡ್ರೈ ಆಗ್ದಿರ ಮಕ್ಕಳ ಸ್ಕಿನ್. ಹಾಗಾಗಿ ಬಟ್ ನನಗೆ ಅದಕ್ಕೂ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಅಂತ ಅನಿಸ್ತು. ಸ್ಟೆಕ್ಚರು ಅಷ್ಟೇ ನಾನು ನೋಡಿದೆ, ಅದಕ್ಕಿಂತ ಇದೊಂಚೂರು ಚೆನ್ನಾಗಿತ್ತು ಅಬ್ಸರ್ವೇಷನ್ ಎಲ್ಲ. ನೋಡೋಣ, ಟ್ರೈ ಮಾಡ್ತೀನಿ, ಏನಾದರೂ ನನಗೆ ರಿಸಲ್ಟ್ ಸಿಕ್ಕರೆ ಖಂಡಿತ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಹೇಗಿದೆ ಏನು ಅಂತ. ನಿಮಗೂ ಏನಾದರೂ ಡೌಟ್ ಇದ್ದರೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು ಅಂತಂದಾಗ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನನಗೆ ಇಷ್ಟ ಆಯಿತು ಕನ್ಸಿಸ್ಟೆನ್ಸಿ, ಅದು ಏನಿತ್ತಲ್ವ ಅದು ಸ್ಟಿಕ್ಚರ್ ಎಲ್ಲ ನೋಡಿ ತುಂಬ ಇಷ್ಟ ಆಯಿತು. ಇಬ್ಬರು ಕೂಡ ಅಪ್ಲೈ ಮಾಡಿದೆ. ನನ್ನ ಮಕ್ಕಳಿಗೆ ಅಷ್ಟು ಬೇಗ ಏನು ಅಲರ್ಜಿಸ್ ಆಗಲ್ಲ ಏನಾದರೂ ಹೊಸ್ದಾಗಿ ಹಾಕಿದ್ರೆ, ಹಾಗಾಗಿ ನಾನು ಧೈರ್ಯವಾಗಿ ಅಪ್ಲೈ ಮಾಡಿದ್ದೀನಿ. ಆಯಿತು, ಫೈನಲಾಗಿ ಅವನು ಕೂಡ ರೆಡಿ ಮಾಡಿ ತಿಂಡಿಗೆ ಇವತ್ತು ವೆಜಿಟೇಬಲ್ ಉಪ್ಪಿಟ್ಟು ಮಾಡಿದ್ದೆ. ಇವಾಗ ಅವ್ರಿಗೆ ಹಾಕ್ಕೊಡ್ತಾ ಇದೀನಿ ತಿನ್ನೋಣ ಅಂತ. ಹಸ್ಬೆಂಡ್ ಎಲ್ಲ ತಿಂದು ಹೋಗಿದ್ರು. ಇವಾಗ ಮಕ್ಳಿಗಿಬ್ರು ಕೂಡ ಹಾಕ್ಕೊಟ್ಟೆ ತಿನ್ನಲಿ ಅಂತ ಅಂದ್ಬಿಟ್ಟು. ತಿಂಡಿ ಎಲ್ಲ ಆದಮೇಲೆ ಬೆಳಿಗ್ಗೆ ನಾನು ತರಕಾರಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಅದು ತಂದು ಕೊಟ್ಟಿದ್ರು. ಹಾಗೆ ಅದನ್ನೆಲ್ಲ ಇವಾಗ ಎತ್ತಿಟ್ಬಿಡೋಣ ಅನ್ನೋದು ತೊಳೆದು ಅಂತ ಅಂದ್ಬಿಟ್ಟು. ತರಕಾರಿ ಅಂತಂದರೆ ಜಾಸ್ತಿ ಏನಿಲ್ಲ, ಜಸ್ಟ್ ಒಂದು ನಾಲ್ಕು ಐಟಮ್ ಖಾಲಿ ಆಗಿತ್ತಷ್ಟೇ, ಇನ್ನು ಬೇರೆ ಎಲ್ಲ ಇತ್ತು ಮನೆಯಲ್ಲಿ. ಸಾಂಬಾರು ಮಾಡೋದಕ್ಕೆ ಹೀರೆಕಾಯಿ ತರಿಸಿದ್ದೆ, ಹೀರೆಕಾಯಿ ಸಾಂಬಾರು ಮಾಡೋಣ ಇವತ್ತು, ಪಲ್ಯ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಅದ್ರ ಜೊತೆಗೆ ಈರುಳ್ಳಿ ಖಾಲಿ. ಈರುಳ್ಳಿ ಅಂತೂ ಖಾಲಿ ಆಗ್ತಾನೆ ಇರುತ್ತೆ ಬೇಗ ನಮ್ಮ ಮನೇಲಿ, ತಿಂಗ್ಳಿಗೆ ಒಂದು ಮೂರು ಸಲ ಆದರೂ ತರಲೇಬೇಕು. ಯಾಕೆಂದರೆ ನಾವು ಪ್ರತಿಯೊಂದಕ್ಕೂ ಬಳಸ್ತಾ ಇರ್ತೀವಲ್ಲ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟಕ್ಕೆ, ಮತ್ತು ಪಲ್ಯಗಳು ಜಾಸ್ತಿ ಮಾಡ್ತೀನಲ್ವ, ಹಾಗೆ ಈರುಳ್ಳಿ ಜಾಸ್ತಿ ಬೇಗ ಖಾಲಿ ಆಗ್ತಾ ಇರುತ್ತೆ. ಬಟ್ ಹಂಗೂ ಕೂಡ ನಾನು ಒಂದೇ ಸಲ ತರಿಸ್ಕೊಳೋದೇ ಇಲ್ಲ, ಜಸ್ಟ್ ಎರಡು ಕೆ ಜಿನೋ ನಾ ಮೂರು ನಾಲ್ಕು ಕೆ ಜಿ ಈ ಥರ ನೋಡ್ಕೊಂಡು ತರಿಸ್ತಾ ಇರ್ತೀನಿ. ಒಂದೇ ಸಲ ಯಾಕೋ ನನಗೆ ತಂದು ಅದನ್ನು ಅಲ್ಲಿ ಸ್ಟೋರ್ ಮಾಡೋದು ನನಗೆ ಇಷ್ಟನೇ ಆಗಲ್ಲ, ಅದಕ್ಕೆ ಮತ್ತೆ ಬೇರೆ ಜಾಗ ಬೇಕು ಜಾಸ್ತಿ ಇಟ್ಕೊಳಕ್ಕೂ. ಹಾಗಾಗಿ ಎಷ್ಟು ಬೇಕೋ ಸ್ಟೋರೇಜ್ ಜಾಗ ಎಷ್ಟಿದೆಯೋ ಅಷ್ಟೇ ತರಿಸ್ಕೊತೀನಿ. ಹಾಗಾಗಿ ಎಲ್ಲ ತೊಳೆದಿಟ್ಕೊಂಡೆ.
ಹಾಗೆ ಇವಾಗ ನನ್ನ ಮಗಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು ಇವತ್ತು, ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಟೈಮ್ ಬಂದ್ಬಿಟ್ಟು ಲೆವೆನ್ ತರ್ಟಿಗೆ ಹೇಳಿದ್ದು, ಇವಾಗ ಆಲ್ಮೋಸ್ಟ್ ಲೆವೆನ್ ಫಾರ್ಟಿ ಫೈವ್ ಆಗ್ತಿದೆ. ಸ್ವಲ್ಪ ಲೇಟಾಗಿ ಹೋಗೋದು, ಯಾಕಂದರೆ ಮೊನ್ನೆ ಸಲ ಹೋದಾಗಲೂ ಏನಾಗಿತ್ತು ಅಂದರೆ ಇನ್ನೂ ಬಂದೇ ಇರಲಿಲ್ಲ, ಟ್ವೆಲ್ ಓ ಕ್ಲಾಕ್ ಆದರೂ ಕೂಡ ಸ್ಟಾರ್ಟ್ ಮಾಡಿರಲಿಲ್ಲ. ಹಾಗಾಗಿ ಲೇಟಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸಿಂಪಲ್ ಇಲ್ಲೇ ಅಲ್ವಾ, ಮನೆ ಹಿಂದ್ಗಡೆನೆ ಸ್ಕೂಲ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಜಸ್ಟ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಟಿದ್ದೀವಿ. ನಾನು, ನನ್ನ ಮಗ, ನನ್ನ ಮಗಳು ಮೂರು ಜನ ಹೊರಟಿದ್ದೀವಿ.
ಬಾಯಿಲೆ ಅಮ್ಮಿ ಬಾಯಿಲೆ ತೋರ್ಸು.
ಏನ ಅವನು ಕಬೋರ್ಡಲ್ಲೇನೋ ಜೋಡಿಸ್ಕೊಂಡಿದ್ದಾನೆ ಅಂತ, ಬ್ಯಾಗು ಬುಕ್ಸು ಕಾಣಿಸ್ತಾ ಇದೆಯಾ?
ಬ್ಯಾಗು, ಜಾಲಿಟೆ, ಆಪೋನು, ಬು ಅಷ್ಟೊಂದು ಬುಕ್ಕು, ಸ್ಕೂಲ್ ಬುಕ್ಕು, ಇದು ಸ್ಕೂಲ್ ಬುಕ್.
ಹ್ಮ್ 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 ವೆರಿ ಗುಡ್ ಮನೆ.
ನಾನು
ಬುಕ್ಸ್ ಎಲ್ಲ ಈ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ಆರ್ಗನೈಸ್ ಮಾಡ್ಕೊಂಡಿದ್ದೇನೆ. ಆಕ್ಚುಲಿ ಇಲ್ಲಿ ಜೋಡಿಸ್ಕೊಂಡಿರ್ಲಿಲ್ಲ, ಆ ನಾನೇನು ತಗೋ ಇಲ್ಲಿ ಇಟ್ಕೊಂಡಿದ್ದೆ.
ಬಿಟ್ಟು ಬಿಟ್ಟು
ಆ, ಮತ್ತೆ ಇವೆಲ್ಲ ತೆಗಿ ಮಮ್ಮಿ, ನಾನು ಬ್ಯಾಗು ಬುಕ್ ಎಲ್ಲ ಇಟ್ಕೊಂತೀನಿ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಇಟ್ಕೊಂಡಿದ್ದಾನೆ. ಓಕೆ ಗುಡ್ ಅಂತ.
ಅಮ್ಮಿ
ಓಕೆ ಬನ್ನಿ ಹೋಗೋಣ.
ತಗೋ. ನಾನು ನಿನ್ನ
ಜಸ್ಟ್ ಇವಾಗ ತಾನೇ ಬಂದ್ವಿ, ಬೇಗನೆ ಬಂದ್ವಿ. ಯಾಕೆಂದರೆ ಇವತ್ತು ನಾನು ಹೆಂಗೆ ಅಂದ್ಕೊಂಡೆ, ಹೋದ್ಸಲ ಎಲ್ಲ ಹೋದಾಗ ಜ ಎಲ್ಲ ಪೇರೆಂಟ್ಸು ಕೂತ್ಕೊಂಡು ಚೇರೆಲ್ಲ ಹಾಕಿದ್ರು, ಕೂರಿಸಿ ಆವಾಗ ನಾವು ಮಾತಾಡಿದ್ದು. ಬಟ್ ಇವಾಗ ಹೆಂಗಿತ್ತು ಅಂದರೆ ಇಂಡಿವಿಜುವಲ್ ಆಗಿತ್ತು, ಪೇರೆ ಒಬ್ಬೊಬ್ಬರನ್ನೇ ಕರೆದು ಕರೆದು ಮಾತಾಡಿರೋ ಅಂಥ ಮೀಟಿಂಗ್ ಇವತ್ತು. ಏನಿಲ್ಲ, ಜಸ್ಟ್ ಪೇಪರ್ಸ್ ಕೊಟ್ಟರು ಅಷ್ಟೇ. ಮೊನ್ನೆ ಏನು ನಡೀತಲ್ವಾ ಟೆಸ್ಟು, ಅದ್ರ ಪೇಪರ್ಸ್ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಮತ್ತೆ ಏನಾದರೂ ಇದ್ದರೆ ಡೌಟ್ಸ್ ಕೇಳಿ ಅಂತ ಅಂದರು. ನನಗೇನು ಡೌಟ್ಸ್ ಇರಲಿಲ್ಲ ನನ್ನ ಮಗನ ಮೇಲೆ ಅಷ್ಟೇ. ಇನ್ನೇನಾದ್ರು ಕಂಪ್ಲೇಂಟ್ಸ್ ಇದ್ದರೆ ಹೇಳ್ತಾರೆ, ಬಟ್ ನನ್ನ ಮಗನ ಮೇಲೆ ಏನು ಏನು ಹೇಳಿಲ್ಲ ಕಂಪ್ಲೇಂಟ್ಸು. ಆಕ್ಟಿವ್ ಆಗಿರ್ತಾನೆ, ಚೆನ್ನಾಗಿರ್ತಾನೆ, ಚೆನ್ನಾಗಿ ಬರೀತಾನೆ, ಓದ್ತಾನೆ ಅಂತೆಲ್ಲ ಹೇಳಿದ್ರು. ಹ್ಯಾಪಿ ಆಯಿತು. ಫೈನಲಾಗಿ ಪೇಪರ್ ಕೂಡ ಮನೆಗೆ ಕೊಟ್ಟು ಕಳಿಸಿದ್ರು. ಚೆನ್ನಾಗಿ ಮಾಡಿದ್ದಾನೆ, ಎಕ್ಸ್ಪೆಕ್ಟ್ ಮಾಡಿದ್ದೆ ಬರ್ದಿರ್ತಾನೆ ಅಂತ, ಹಾಗೇನೆ ಬರ್ದಿದ್ದಾನೆ. ಖುಷಿ ಆಯಿತು ಪೇಪರ್ ಎಲ್ಲ ನೋಡಿ, ತುಂಬ ಚೆನ್ನಾಗಿ ನೋಡಿ ಔಟ್ ಆಫ್ ಔಟ್ ಎಲ್ಲ ಬಂದಿದೆ. ಇಂಗ್ಲೀಷು ಮ್ಯಾಥ್ಸ್ ಅಂತೂ ಸಖತ್ತಾಗಿ ಬರೀತಾನೆ, ಅವ್ನು ನಾನು ಹೇಳ್ಕೊಡೋವಂಥ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿ ಬರೀತಾನೆ. ಮತ್ತು ಕನ್ನಡನೂ ಕೂಡ ಚೆನ್ನಾಗಿ ಬರೀತಾನೆ. ಬಟ್ ಹಿಂದಿಲೇ ಸ್ವಲ್ಪ ಇವಾಗ ಮಾರ್ಕ್ಸ್ ಕಮ್ಮಿ ಅಂತಂದರೆ ಹಿಂದಿಲೇ, ಇನ್ನೆಲ್ಲನೂ ಕೂಡ ಔಟ್ ಆಫ್ ಔಟ್ ಬಂದಿದೆ. ನೋಡಿ, ಇದರಲ್ಲಿ ಒಂದು ತ್ರೀ ಮಾರ್ಕ್ಸ್ ಏನೋ ಕಳ್ಕೊಂಡಿದ್ದಾನೆ. ಎರಡು ಲೆಟರ್ ಮಿಸ್ ಮಾಡಿಬಿಟ್ಟಿದ್ದಾನೆ ಅ ಆ ಇ ಅಷ್ಟೇ. ಹಿಂದಿ ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಲ್ಲ ಅಷ್ಟೇ. ನಾನು ಮೊನ್ನೆ ಹೇಳ್ಕೊಡ್ಬೇಕಾದ್ರೆ ಇಂಟ್ರೆಸ್ಟೇ ತೋರಿಸ್ಲಿಲ್ಲ. ಬಾರ ಹೇಳ್ಕೊಡ್ತೀನಿ ಬರೆಯೋ ಬರೀ ಅಂದ್ರೆ ಬೇಡ ಬೇಡ ಅನ್ನೋ ಸ್ವಲ್ಪ ಏನೋ ನನ್ನಂಗೆ ನನಗೂ ಹಾಗೆ, ನಾನು ಕೂಡ ಅಷ್ಟೇ ಟೆಂತಲ್ಲಿದ್ದಾಗ ಈ ಟೆಂತಲ್ಲಿ ಅದೇ ನಾವು ಸ್ಟ್ಯಾಂಡರ್ಡಿಂದ ಅಲ್ವಾ ಹಿಂದಿ ಎಲ್ಲ ಓದಿದ್ದು. ಮೊದಲಿಂದಲೂ ಕೂಡ ಹಿಂದಿ ಸಬ್ಜೆಕ್ಟು ಅಂದ್ರೆ ಆಗ್ತಿರ್ಲಿಲ್ಲ, ಎಲ್ಲ ಸಬ್ಜೆಕ್ಟು ಇಷ್ಟಪಡ್ತಿದ್ದೆ. ಬಟ್ ಹಿಂದಿ ಸಬ್ಜೆಕ್ಟು ಅಂದರೆ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ನಾನು ಕೂಡ ಹಾಗೆ, ನಾನು ಹಿಂದಿಲಿ ಸ್ವಲ್ಪ ವೀಕ್ ಅಂತ. ಬಟ್ ಇವನು ಚೆನ್ನಾಗಿ ಬರೀದಾನೆ. ಆದರೂ ಕೂಡ ನನಗೆ ಟೆಂತಲ್ಲಿ ಜಾಸ್ತಿ ಮಾರ್ಕ್ಸೇ ಬಂದಿದೆ ಹಿಂದಿಲಿ. ನಾನು ವೀಕ್ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟು ಮಾರ್ಕ್ಸ್ ಬಂದಿದೆ. ನನ್ನ ಮಗ ಸೇಮ್ ನನ್ನ ಥರನೇ ಇಂಗ್ಲೀಷ್ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೂ ಹಾಗೆ. ಇಂಗ್ಲೀಷ್ ಸಬ್ಜೆಕ್ಟ್ ಅಂದರೆ ಸಖತ್ ಇಷ್ಟ. ಇಂಗ್ಲೀಷಲ್ಲೇ ನಂಗೆ ಚೆನ್ನಾಗಿ ಮಾರ್ಕ್ಸ್ ಬರ್ತಾ ಇದ್ದಿದ್ದು, ಇಂಗ್ಲೀಷು, ಎಕನಾಮಿಕ್ಸು ಅದೇ ಎಲ್ಲ ರಿಲೇಟೆಡ್. ಬಟ್ ಕನ್ನಡ ಹಿಂದಿ ಅಂದರೆ ಸ್ವಲ್ಪ ಹಿಂದಕ್ಕೆ ಹೋಗ್ತಾ ಇದ್ದೆ. ಕನ್ನಡ ಓಕೆ ಬರಿತಾ ಇದ್ದೆ, ಬಟ್ ಹಿಂದಿ ತುಂಬಾ ನನಗೆ ಕಷ್ಟ ಅಂತ ಅನಿಸೋದು. ನನ್ನ ಮಗನೂ ಕೂಡ ಹಾಗೆ ರಿಲೇಟೆಡ್ ಚೆನ್ನಾಗಿ ಮಾಡಿದ್ದಾನೆ. ಇಂಗ್ಲೀಷು ಮ್ಯಾಥ್ಸ್ ಅಂತೂ ಸೂಪರಾಗಿ ಮಾಡಿದ್ದಾನೆ. ಕನ್ನಡ ಕೂಡ ಸೂಪರಾಗಿ ಮಾಡಿದ್ದಾನೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಕನ್ನಡನೂ ಕೂಡ ಚೆನ್ನಾಗೇ ಬರ್ತಿದ್ದಾನೆ. ಹೌದು, ಕನ್ನಡನೂ ಔಟ್ ಆಫ್ ಔಟ್ ಬಂದಿದೆ, ಹಿಂದಿ ಮಾತ್ರನೇ ಕಮ್ಮಿ ಬಂದಿದೆ. ಅದೇ ಎರಡು ಲೆಟರ್ ಏನೋ ಮಿಸ್ ಮಾಡಿಬಿಟ್ಟಿದ್ದಾನೆ ಅಷ್ಟೇ. ಅಷ್ಟು ಬಿಟ್ಟರೆ ತುಂಬ ಚೆನ್ನಾಗಿ ಮಾಡಿದ್ದಾನೆ, ತುಂಬಾ ಖುಷಿ ಆಯಿತು. ಓಕೆ, ಈ ಏಜ್ಗೆ ಎಲ್ ಕೆ ಜಿಗೆ ಎಷ್ಟು ಚೆನ್ನಾಗಿ ಬರ್ದಿದ್ದಾನಲ್ಲ, ಓಕೆ ನಾವು ಎಕ್ಸ್ಪೆಕ್ಟ್ ಎಲ್ಲೆಲ್ಲೋ ಇಟ್ಕೊಂಡು ಹೋಗ್ತೀವಿ, ಹಂಗೆ ಇರ್ಬೇಕು ಹಿಂಗೆ ಬರಬೇಕು ಅಂತ ಏನಿಲ್ಲ. ಮಕ್ಕಳನ್ನ ಫ್ರೀಯಾಗಿ ಬಿಟ್ಬಿಡ್ಬೇಕು. ಜಾಸ್ತಿನೂ ಕೂಡ ನಾವು ಅವ್ರನ್ನ ಕೂರಿಸ್ಕೊಂಡು ಹಿಂಗೆ ಓದು ಹಾಗೆ ಓದು ಅಂತಲೂ ಮಾಡಬಾರ್ದು. ಟೆಸ್ಟ್ ಟೈಮಲ್ಲೂ ಅಷ್ಟೇ, ನಾನು ಜಸ್ಟ್ ಒಂದೊಂದು ಸಲ ಅಷ್ಟೇ ಪ್ರಾಕ್ಟೀಸ್ ಮಾಡಿಸಿದ್ದೆ. ಯಾಕೆಂದರೆ ಸ್ಕೂಲಲ್ಲೂ ಕೂಡ ತುಂಬ ಜನ ಪ್ರಾಕ್ಟೀಸ್ ಮಾಡಿಸಿರ್ತಾರೆ. ಅದ್ರಲ್ಲಿ ನಾವು ಮತ್ತೆ ಮನೆಗೆ ಬಂದು ಮತ್ತೆ ಕೂರಿಸ್ಕೊಂಡು ಫೋರ್ಸ್ ಮಾಡಿ ಬರ್ಸಿದ್ರೆ ಮತ್ತೆ ಅವ್ರಿಗೆ ಇರಿಟೇಟ್ ಅಂತ ಅನಿಸ್ಬಿಡುತ್ತೆ. ಇವಾಗ ಆದಷ್ಟು ನಾನು ನಮ್ಮ ಯಜಮಾನ್ರು ಹಿಂಗೆ ಡಿಸೈಡ್ ಆಗಿರೋದು, ತುಂಬ ಅವನಿಗೆ ಪ್ರೆಷರ್ ಮಾಡೋದು ಬೇಡ, ಓದು ಓದು ಹಿಂಗೆ ಇರು ಹಾಗೆ ಇರು ಅಂತ ಪ್ರೆಷರ್ ಮಾಡೋದು ಬೇಡ. ಸ್ಕೂಲಲ್ಲಿ ಏನು ಕಲಿತಾನೋ ಅಷ್ಟೇ ಸಾಕು. ಸುಮ್ಮನೆ ಮನೆಗೆ ಬಂದಮೇಲೆ ಮತ್ತೆ ನಾವು ಎಕ್ಸ್ಟ್ರಾ ಹಿಂಗೆ ಓದು ಹಂಗೆ ಓದು ಅಂದ್ರೂ ಕೂಡ ಪಾಪ ಅವ್ರಿಗೂ ಒಂಥರ ಪ್ರೆಷರ್ ಆಗಿಬಿಡುತ್ತೆ. ಫ್ರೀಯಾಗಿ ಬಿಟ್ಬಿಡ್ಬೇಕು. ನಾನು ಹಾಗೆ, ಅಯ್ಯೋ ನಾಳೆ ಟೆಸ್ಟ್ ಇದೆ ನೀನು ಕುತ್ಕೊಂಡು ಹಿಂಗೆ ಓದು ಅಂತೆಲ್ಲ ಏನು ಮಾಡಲಿಲ್ಲ. ಜಸ್ಟ್ ಒಂದ್ಸಲ ಪ್ರಾಕ್ಟೀಸ್ ಕೊಟ್ಟೆ ಅಷ್ಟೇ, ಆಡ್ಕೊಂಡು ಇದ್ಬಿಟ್ಟಿದ್ದೆ. ಜಸ್ಟ್ ಒಂದು ಹಾಫ್ ಆನ್ ಅವರ್ ಓದಿಸಿ ಆರಾಮಾಗಿದ್ದ, ಆಡ್ಕೊಂಡಿದ್ದ, ಇಷ್ಟೇ ನಾನು ಮಾಡಿದ್ದು. ಬಟ್ ಖುಷಿ ಆಯಿತು, ನಾನು ಚೆನ್ನಾಗಿ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ಇಷ್ಟೇ ಹೋಗಿದ್ದು, ಅಷ್ಟೇ ಮಾತಾಡ್ಕೊಂಡು ಬಂದ್ಬಿಟ್ಟಿದ್ದು, ಬೇಗನೆ ಆಯಿತು. ಇಷ್ಟು ಇವತ್ತು ಕತೆ. ಮತ್ತು.